ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ನೋಡಿ, ಶನಿಯ ಪ್ರಭಾವ ಬಹಳ ಅತ್ಯಂತವಾಗಿರ್ತಕ್ಕಂಥದ್ದು. 29/3/2025 ಕುಂಭರಾಶಿಯಿಂದ ಮೀನರಾಶಿಗೆ ಸಂಚರಿಸ್ತಕ್ಕಂತಹ ಶನಿ ಮಹಾತ್ಮೆ ಮಿಥುನ ರಾಶಿಯವರಿಗೆ ಇದರ ಪ್ರಭಾವ ಏನು, ಯಾವ ರೀತಿ ಲಾಭ ನಷ್ಟ ಕಷ್ಟ ಸುಖ ಇವನ್ನೆಲ್ಲ ಯಾವ ರೀತಿ ಕೊಡ್ತಾನೆ ಹೇಳ್ತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಮಿಥುನ ರಾಶಿ ಮತ್ತು ಮಿಥುನ ಲಗ್ನದವರಿಗೆ ಇದರ ಪ್ರಭಾವ ಹೇಗಿರುತ್ತೆ ಹೇಳ್ತಕ್ಕಂಥದ್ದು. ಸಾಮಾನ್ಯವಾಗಿ ಮಿಥುನ ರಾಶ್ಯಾಧಿಪತಿ ಬುಧ. ಬುಧ ಬಂದು ಜ್ಞಾನ, ಬಂಧುಗಳು, ಬರವಣಿಗೆ, ವಿದ್ಯೆ, ಲೆಕ್ಕಪತ್ರ ವ್ಯವಹಾರ, ನಾಟ್ಯ, ನೃತ್ಯ, ಭಾಷಣ, ವಾಗ್ಮಿ, ವ್ಯವಹಾರ, ವಾಣಿಜ್ಯ ಸ್ಥಳ, ಜ್ಯೋತಿಷಾಸ್ತ್ರ, ಹಾಗೆ ವಿಶೇಷವಾಗಿ ಧಾನ್ಯಗಳ ವ್ಯವಹಾರ ಕ್ಷೇತ್ರ, ವ್ಯಾಪಾರ, ಹಾಗೆ ದಾಂಪತ್ಯ ಜೀವನ, ಮಧ್ಯಸ್ಥಿಕೆ ಇಲ್ಲ ಮಾಡ್ತಕ್ಕಂತಹ ಕಮಿಷನ್ ವ್ಯವಹಾರ, ಸಾಧನ, ಹೀಗೆ ಇತ್ಯಾದಿಗಳು ಇದನ್ನು ಕಾರಕಗಳು ಆಗಿರುತ್ತೆ ಮಿಥುನ ರಾಶಿಯವರು. ನೋಡಿ, ಮಿಥುನ ರಾಶಿಯವರಿಗೆ ಮತ್ತು ಮಿಥುನ ಲಗ್ನದವರಿಗೆ 10ನೇ ಸ್ಥಾನ ಶನಿ ಇದ್ದಾನೆ ಗೋಚಾರದಲ್ಲಿ. ನಿಮ್ಗೆ ಅನಿಸ್ಬೋದು ಈ ಶನಿಯ ಪ್ರಭಾವ ಅನೇಕ ವೀಕ್ಷಕರು ಈ ವಿಡಿಯೋಗಳಲ್ಲಿ, ಪತ್ರಿಕೆಗಳಲ್ಲಿ ಇವೆಲ್ಲ ನೋಡ್ತಾ ಇರ್ಬೋದು ನೀವು. ಶನಿ ಮಹಾರಾಜ ಸಂಚಾರ ಆಗ್ತಾ ಇರ್ತಕ್ಕಂಥದ್ದು ಹೇಗೆ ಏನು ಎಲ್ಲ ಆಗ್ತಾ ಇದರಲ್ಲಿ ಪಕ್ಕಾ ನಿಮಗೆ ಪೂರ್ತಿಯಾಗಿ ಸಿಗುತ್ತೆ ಶನಿಯ ಒಂದು ವಿಚಾರ, ಮಿಥುನ ರಾಶಿ ಮತ್ತು ಮಿಥುನ ಲಗ್ನದ ಒಂದು ಪ್ರಭಾವ ಏನು ಅಂತ. ಶನಿ ಮಿಥುನ ರಾಶ್ಯಾಧಿಪತಿ ಬುಧ. ಬುಧ ಮತ್ತು ಶನಿ ಇವರೆಲ್ಲವೂ ಕೂಡ ಒಂದು ಆತ್ಮೀಯವಾಗಿ ಸಂಬಂಧಗಳು. ದಾಯಾದಿಗಳಲ್ಲಿ ಹೇಗೆ ಸಂಬಂಧಗಳಿರುತ್ತೋ ಹಾಗೆ ಸಂಬಂಧಗಳಿರುತ್ತೆ ಆರಂಭದಲ್ಲಿ, ಆಮೇಲೆ ಸಂಬಂಧಗಳು ಬಿರುಕುಗಳು ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಆರಂಭದಲ್ಲಿ ಹಣಕಾಸಿನ ವ್ಯವಹಾರಗಳೆಲ್ಲವೂ ಮಿಥುನ ರಾಶಿಯವರಿಗೆ ತುಂಬ ಚೆನ್ನಾಗಿ ನೆರವೇರುತ್ತೆ, ಲಾಭ ತಂದಿರುತ್ತೆ. ಆದರೆ ಎಲ್ಲೋ ಒಂದು ನೀವು ಪಾರ್ಟ್ನರ್ಶಿಪ್ಪಲ್ಲಿ ಏನು ವ್ಯವಹಾರ ಮಾಡ್ತೀರಿ, ಅಲ್ಲಿ ಸ್ವಲ್ಪ ಲಾಭ ತಂದು ಬಂದಾಗ ಯಾರೋ ಒಬ್ಬರಿಗೆ ಅದರ ಮೇಲೆ ಜಾಸ್ತಿ ಆಸೆ ಉಂಟಾಗತ್ತೆ. ಹೇಗಾದರೂ ಮಾಡಿ ಬಿಸ್ನೆಸ್ಸನ್ನು ನಾನೇ ಕಿತ್ಕೊಂಡ್ರೆ ಹೇಗಿರುತ್ತೆ, ಯಾವುದೋ ಒಂದು ರೀತಿಯಲ್ಲಿ ಅದು ಅವರಿಗೆ ಕೊಕ್ಕೆ ಕೊಟ್ಟು ನಾವೇ ಅದನ್ನು ಮಾಡಿದರೆ ಹೇಗೆ, ಅಥವಾ ಈ ಆಸ್ತಿಗಳನ್ನೆಲ್ಲ ನಾನೇ ಇಟ್ಟುಕೊಂಡು ಅವರ ಮೇಲೆ ಭಿನ್ನಾಭಿಪ್ರಾಯಗಳನ್ನು ಕೊಟ್ಟು ನಾನೇ ಇಟ್ಟುಕೊಂಡ್ರೆ ಹೇಗೆ, ಈ ಥರದ ಒಂದಷ್ಟು ಆಸೆಗಳು ಉದ್ಭವಿಸುತ್ತೆ. ಇದು ಬೇರೆಯವರ ಮಾತುಗಳಿಂದ ಬರ್ತಕ್ಕಂಥದ್ದು. ಅವರು ಅವರಿಗೆ ಹೇಳಿ ಹಿಂದ್ಗಡೆ ಒಬ್ಬರು ವ್ಯಕ್ತಿಗಳು ಅಥವಾ ಒಂದು ಸ್ತ್ರೀಯರ ಮೂಲಕ ಇದನ್ನೆಲ್ಲ ಒಂದಷ್ಟು ಗಲಾಟೆ ದಾಂಧಲೆಗಳು ನೆರವೇರುತ್ತೆ ವ್ಯವಹಾರ ಕ್ಷೇತ್ರದಲ್ಲಿ ಇರತಕ್ಕಂಥದ್ದು. ಆವಾಗ ವೈಮನಸ್ಸು ಉಂಟಾಗುತ್ತೆ. ಬಂಡವಾಳ ಹಾಕಿ ಬೆಳೆಸಿ ಎಲ್ಲ ನೀವೇ ಮಾಡಿರ್ತೀರಿ, ಆದರೆ ಅದರ ಪ್ರಯೋಜನವನ್ನು ತಗೊಳ್ಳೋರು, ಅದರ ಲಾಭವನ್ನು ತಗೊಳ್ತಕ್ಕಂಥವ್ರು ಬೇರೆಯವರಾಗಿರ್ತಾರೆ. ಹಾಗೆ ಇನ್ನು ಕಲ್ಯಾಣ ಮಂಟಪ, ಹಾಗೆ ಮ್ಯಾನೇಜಿಂಗು, ಮಾರ್ಕೆಟಿಂಗ್ ವ್ಯವಹಾರ ಕ್ಷೇತ್ರದೆಲ್ಲವೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತೆ. ವಾದ್ಯಗೋಷ್ಠಿ, ಸಂಗೀತ, ವಾಲಗ, ಇವೆಂಟ್ಸು, ಮ್ಯಾನೇಜ್ಮೆಂಟ್ ಈ ಥರದ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರದಲ್ಲೂ ಕೂಡ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಕಬ್ಬಿಣ, ಜಲ್ಲಿ, ಅದಿರುಗಳ ವ್ಯವಹಾರ ಕ್ಷೇತ್ರದಲ್ಲಿ ವಿಪರೀತವಾಗಿ ಧನಲಾಭವನ್ನು ತಂದು ಕೊಡುತ್ತೆ. ಹಾಗೆ ಇನ್ನು ನೀವು ನಿಮ್ಮ ಬದುಕಿನಲ್ಲಿ ಏನಾದರೂ ಒಂದು ಸಾಧಿಸಬೇಕು, ಎಲ್ಲೋ ಒಂದು ಕಡೆ ನೀವು ಸಾಲವನ್ನು ಮಾಡಿಕೊಂಡಿರ್ತೀರಿ, ಕೊಟ್ಟಂಥ ಹಣ ಬರದೇ ಇರತಕ್ಕಂಥದ್ದು. ಹಾಗೆ ಕೃಷಿಯಲ್ಲಿ ಸಹ ಸರಿಯಾದಂಥ ರೀತಿಯಲ್ಲಿ ಬೆಳೆ ಬರದೇ ಇರತಕ್ಕಂಥದ್ದು, ಅಥವಾ ಜಮೀನಿನ ಒಂದು ತಕರಾರು ಹೇಳ್ತಕ್ಕಂಥದ್ದು, ದಾಯಾದಿಗಳಿಂದ ತಕರಾರು ಬರ್ತಾ ಇರುತ್ತೆ. ಅಣ್ಣ ತಮ್ಮನಿಗೆ ಜಮೀನು ಕೊಡಲ್ಲ, ಅಥವಾ ಅಣ್ಣ ತಮ್ಮಂದಿರ ಮೇಲೆ ಅಕ್ಕ ತಂಗಿಯರಿಗೆ ಜಮೀನನ್ನು ಕೊಡಲ್ಲ, ಅದರ ಹಣವೂ ಕೊಡಲ್ಲ. ಅದರಿಂದ ಅನೇಕ ವರ್ಷಗಳಿಂದ ಲಾಭವನ್ನು ಪಡ್ಕೊಂಡ್ರೂ ಕೂಡ ಒಂದು ರೂಪಾಯಿ ಅಲ್ಲಿಂದ ಲಾಭವೇ ಇರಲ್ಲ ಹೇಳ್ತಕ್ಕಂಥದ್ದು. ಈ ಥರದ ಒಂದಷ್ಟು ವ್ಯವಹಾರಗಳು, ಸಮಸ್ಯೆಗಳೆಲ್ಲವೂ ಕೂಡ ಉದ್ಭವಿಸುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ನೀರಿನ ವ್ಯವಹಾರ ಕ್ಷೇತ್ರದಲ್ಲಿ ಲಾಭವನ್ನು ತಂದುಕೊಡುತ್ತೆ. ಮೆಡಿಕಲ್ ಇರಬಹುದು, ಔಷಧ ಉಪಚಾರಗಳಿರಬಹುದು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭ ತಂದು ಕೊಡ್ತಾ ಇರುತ್ತೆ ವೀಕ್ಷಕರೇ. ಹಾಗೆ ನಿಮ್ಮದು ಬಾಡಿಗೆ ವ್ಯವಹಾರ ಕ್ಷೇತ್ರ, ಬಾಡಿಗೆ ಮನೆ ತೋರಿಸ್ತಕ್ಕಂಥದ್ದು, ಅಥವಾ ಬಾಡಿಗೆ ತಗೊಳ್ತಕ್ಕಂಥದ್ದು, ಅಥವಾ ಬಾಡಿಗೆದಾರರಿಂದ ಕಿರಿಕಿರಿ, ಮನೆಯನ್ನು ಬಿಟ್ಟು ಕೊಡದೇ ಇರತಕ್ಕಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ಬಹಳ ದಿನಗಳಿಂದ ವಾಸ ಮಾಡ್ತಿರ್ತಾರೆ, ನಿಮಗೆ ಅದನ್ನು ಕೋರ್ಟು ತಕರಾರು ಈ ಥರದ ಒಂದಷ್ಟು ಬರ್ತಕ್ಕಂಥದ್ದು, ಅಥವಾ ನಿಮ್ಮ ಯಾವುದೋ ಒಂದು ಕಚೇರಿ ಇರುತ್ತೆ, ಅದಕ್ಕೆ ಬಾಡಿಗೆದಾರರು ಬಾರದೇ ಇರತಕ್ಕಂಥದ್ದು, ಅರ್ಧಂಬರ್ಧ ಕಟ್ಟಡ ಕನ್ಸ್ಟ್ರಕ್ಷನ್ ಆಗ್ಕೊಂಡಿರುತ್ತೆ, ಅದನ್ನು ಕಟ್ಟಡವನ್ನು ಪೂರೈಸಲಿಕ್ಕೆ ಆಗದೇ ಇರತಕ್ಕಂಥದ್ದು, ಹೀಗೆ ಸರಿಯಾದಂಥ ಅಲ್ಲಿ ಏನಾದರೂ ಕಾರ್ಮಿಕ ಸಿಬ್ಬಂದಿಗಳ ಕೊರತೆಗಳಾಗತಕ್ಕಂಥದ್ದು, ಅಲ್ಲಿ ಏನಾದರೂ ಒಂದು ದುರಂತಗಳು ಸಂಭವಿಸ್ತಕ್ಕಂಥದ್ದು, ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತೆ ಹೇಳ್ತಕ್ಕಂಥದ್ದು. ಹಾಗೆಯೇ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಅಕಾಲಿಕ ದುರ್ಮರಣ ಇತ್ಯಾದಿಗಳನ್ನು ಸಂಭವಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕರ್ಮ ವ್ಯಾಧಿ ರೂಪೇಣ ಪೀಡಿತಂ ಅಂತ ಹೇಳಲ್ಪಡುತ್ತೆ.
ಹಾಗೆ ನಿಮ್ಮ ಜೀವನದ ಉದ್ದಗಲಕ್ಕೂ ಕೂಡ ಅನೇಕ ಸಮಸ್ಯೆಗಳು ಎದುರಾಗ್ತದೆ. ಧನ ಬಂದರೂ ಕೂಡ ಅತೃಪ್ತಿದಾಯಕವಾಗಿರ್ತಕ್ಕಂಥ ಜೀವನ ಎಲ್ಲೋ ಒಂದು ಕಡೆ ದುರ್ಗತಿ ಕಡೆ ಹೋಗ್ತಾ ಇರುತ್ತೆ. ನಿಮ್ಮ ಜೀವನ ಹೇಳ್ತಕ್ಕಂಥದ್ದು ತೃಪ್ತಿ ಇಲ್ಲ, ಸಮಾಧಾನ ಇಲ್ಲ, ತುಂಬ ಬೇಜಾರದ ಸಂಗತಿಗಳು ಉಂಟಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ನೀವು ಪರೋಪಕಾರ ಮಾಡಲಿಕ್ಕೆ ಹೋಗ್ತೀರಿ, ಆದರೆ ಆ ಉಪಕಾರವನ್ನು ಅವರು ನೆನೆಸ್ಕೊಳ್ಳಲ್ಲ ಹೇಳ್ತಕ್ಕಂಥದ್ದು ಕೂಡ ಇರುತ್ತೆ. ಇನ್ನು ಕೆಲವೊಂದಷ್ಟು ಏನಾಗುತ್ತೆ, ಎಲ್ಲವೂ ಕೂಡ ನಾವು ಗ್ರಹಚಾರಗಳಿಂದಲೇ ನಮ್ಮ ಸಮಸ್ಯೆಗಳು ಉದ್ಭವಿಸುತ್ತೆ ಅಂತ ನಾವು ಹೇಳಲಿಕ್ಕಾಗಲ್ಲ. ಇದು ನಿಮ್ಮ ವಾಸ ಮಾಡ್ತಕ್ಕಂಥ ಸ್ಥಳ ಇರ್ಬೋದು, ನೀವು ಮಾಡ್ತಕ್ಕಂಥ ಕೆಲಸಗಳಿರ್ಬೋದು, ಅದು ನಿಮಗೆ ಸಾರಾವಳಿ ಬರದೇ ಇರ್ಬೋದು, ಅದು ನಿಮಗೆ ಋಣಾತ್ಮಕವಾಗಿ ಧನಾತ್ಮಕವಾಗಿ ಬರದೇ ಇರತಕ್ಕಂಥದ್ದು ಇರ್ಬೋದು, ಅಥವಾ ನಿಮಗೆ ಕೆಲವು ಸಂದರ್ಭದಲ್ಲಿ ಇರ್ಬೋದು, ಈ ಥರದ ಒಂದಷ್ಟು ಭಗವಂತ ನಾವು ಇಷ್ಟೆಲ್ಲ ಮಾಡ್ತಿರ್ತೇವೆ, ಎಲ್ಲ ಒಂದು ದಿವಸ ಕೈ ಹಿಡಿತಾನೆ ಹೇಳ್ತಕ್ಕಂಥದ್ದು ಇರ್ಬೋದು, ಅಥವಾ ಇದನ್ನೆಲ್ಲ ಯಾರು ಮಾಡ್ತಾರೆ, ಇದನ್ನೆಲ್ಲ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಇರ್ಬೋದು. ಈ ಥರದ ಒಂದಷ್ಟು ಸಮಸ್ಯೆಗಳು ಕೂಡ ಉದ್ಭವಿಸುತ್ತೆ. ಆದರೆ ನೀವು ವಾಸ ಮಾಡ್ತಕ್ಕಂಥ ಮನೆ ಎಲ್ಲೋ ಒಂದು ಕಡೆ ದಾರಿದ್ರ್ಯತೆಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು, ದಟ್ಟ ದರಿದ್ರತನ ಇರ್ತಕ್ಕಂಥದ್ದು, ಅದಕ್ಕೆಲ್ಲವೂ ಕೂಡ ನಮ್ಮಲ್ಲಿ ಅದಕ್ಕೆ ಸರಳ ಪರಿಹಾರ ಇದೆ ಹೇಳ್ತಕ್ಕಂಥದ್ದು. ವ್ಯವಹಾರ ಅಭಿವೃದ್ಧಿಗಾಗಿ ಮತ್ತು ನಿಮ್ಮ ವಾಸ್ತುದೋಷ ಪರಿಹಾರಕ್ಕಾಗಿ ಈ ಥರದ ಒಂದಷ್ಟು ಎಲ್ಲವೂ ಕೂಡ ನಮ್ಮಲ್ಲಿ ಮಂತ್ರದ ಒಂದು ಪ್ರಯೋಗ, ಯಂತ್ರದ ಪ್ರಯೋಗ, ನಮ್ಮ ತಂತ್ರ ಸಾಧನ, ಈ ಥರದಲ್ಲದಕ್ಕೊಂದು ಪರಿಹಾರ, ವಾಸ್ತು ಪರಿಹಾರ ಸಾಧನೆ, ಈ ಥರ ಎಲ್ಲವೂ ಕೂಡ ಇರುತ್ತೆ. ಅದನ್ನೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಯಾವುದೇ ಥರದ ಬಾಧಕಾಧಿಪತಿ ಯೋಗಗಳು, ತೊಂದರೆಗಳು ಯಾವುದು ಬರುವುದಿಲ್ಲ. ವೀಕ್ಷಕರೇ, ನಿಮ್ಮ ನಿಮ್ಮ ದಶಾ ಸಂಧಿಗಳನ್ನು ಕೂಡ ಪರಿಶೀಲನೆ ಮಾಡಿಕೊಳ್ಳಿ. ಜಾತಕ ಇಲ್ಲ ಅಂತ ಆದರೆ ಕೆಲವೊಂದರಷ್ಟು ನಮ್ಮ ವೀಕ್ಷಕರು ಕರೆ ಮಾಡಿ ಹೇಳ್ತಾರೆ, ನಮ್ಮಲ್ಲಿ ಜಾತಕ ಇಲ್ಲ, ಡೇಟ್ ಆಫ್ ಬರ್ತು ಕೂಡ ಸರಿಯಾಗಿಲ್ಲ ಹೇಳ್ತಕ್ಕಂಥದ್ದು. ನಿಮ್ಮ ಹೆಸರು, ನಿಮ್ಮ ವಯಸ್ಸು ಮತ್ತು ನಿಮ್ಮ ಭಾವಚಿತ್ರದ ಆಧಾರ ಮೇಲೆ ಫಲಾಫಲಗಳನ್ನು ನಿರ್ಣಯಿಸಲಾಗುತ್ತೆ. ವೀಕ್ಷಕರೇ, ಈ ನಮ್ಮ ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರೂ ಶುಭವಾಗಲಿ. ಕಮೆಂಟ್ ಬಾಕ್ಸಲ್ಲಿ ಓಂ ಶನೈಶ್ಚರಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ. ಶನೈಶ್ಚರ ಅನುಗ್ರಹ ಸದಾ ಇರಲಿ ಅಂತ ಹಾರೈಸುತ್ತೇನೆ. ಮಂಗಲವಾಗಲಿ.